ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ 2025. ಈ ಚುನಾವಣೆಯಲ್ಲಿ ಆಕಳು ಪಕ್ಷದಿಂದ ಆರು ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಮಲ್ಲಪ್ಪ ಶಾಫ್ಟ್ ಅಭ್ಯರ್ಥಿ ಗುರುರಾಜ್ ಪಡೆದ ಒಟ್ಟು ಮತಗಳು 270. ಮಲ್ಲಪ್ಪ ಶಾಫ್ಟ್ ಅಭ್ಯರ್ಥಿ ಮೌನೇಶ್ ಪಡೆದ ಒಟ್ಟು ಮತಗಳು 263. ಮಲ್ಲಪ್ಪ ಶಾಫ್ಟ್ ಅಭ್ಯರ್ಥಿ ಹಾಜಿ ಬಾಬು ಪಡೆದ ಒಟ್ಟು ಮತಗಳು 246. ಸೆಂಟ್ರಲ್ ಶಾಫ್ಟ್ ಅಭ್ಯರ್ಥಿ ಜ್ಞಾನಪ್ಪ ಪಡೆದ ಒಟ್ಟು ಮತಗಳು 151. ವಿಲೇಜ್ ಶಾಫ್ಟ್ ಅಭ್ಯರ್ಥಿ ಅಮರೇಶ್ ಪಡೆದ ಒಟ್ಟು ಮತಗಳು 88. ಆಡಳಿತ ವಿಭಾಗದ ಅಭ್ಯರ್ಥಿ ಡಾಕ್ಟರ್ ಕುಪ್ಪಣ್ಣ ತಲೆಹೊಡಕರ ಪಡೆದ ಒಟ್ಟು ಮತಗಳು 148. ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಚುನಾವಣೆ 2025ರಲ್ಲಿ ಒಟ್ಟು ಸ್ಥಾನಗಳು 25. ಇದು ಚಿನ್ನದ ಗಣಿ ಕಾರ್ಮಿಕರ ಬುದ್ಧಿವಂತಿಕೆಯ ಮತದಾನ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.